Audio Jungle.
ಜನರಿಗೆ, ಗ್ರಾಮಸ್ಥರಿಗೆ, ನಾಗರಿಕರಿಗೆ, ಬಡವರಿಗೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ಹೀಗೆ ಹತ್ತು ಹಲವಾರು ಜನರಿಗೆ ಸೇವೆ ಮಾಡುತ್ತಾ, ತನ್ನದೇ ಆದ ಉತ್ತಮ ಸೇವೆಯನ್ನು ನೀಡುತ್ತಾ, ಇವತ್ತು ಸಂಕೇಶ್ವರ ನಗರದಲ್ಲಿ ಮುರುಗುಡೆ ಮೆಮೋರಿಯಲ್ ಎಂ ಎಂ ಜೋಶಿ ನೇತ್ರ ವಿಜ್ಞಾನ ಸಂಸ್ಥೆ ಸಂಕೇಶ್ವರ ವತಿಯಿಂದ ದೇವದಾಸಿಯರಿಗೆ ಉಚಿತ ನೇತ್ರ ತಪಾಸಣೆ ಏರ್ಪಡಿಸಲಾಗಿತ್ತು. ಇದು ಸಂಕೇಶ್ವರ ನಗರದಲ್ಲಿ ಪ್ರಪ್ರಥಮವಾಗಿ ದೇವದಾಸಿಯರಿಗೆ ಉಚಿತ ನೇತ್ರ ತಪಾಸಣೆ ಮಾಡುವುದು ವಿಶೇಷವಾಗಿತ್ತು. ಎಂ ಎಂ ಜೋಶಿ ನೇತ್ರ ವಿಜ್ಞಾನ ಸಂಸ್ಥೆಯ ನುರಿತ ವೈದ್ಯರ ತಂಡದಿಂದ ಈ ತಪಾಸಣೆ ಶಿಬಿರವನ್ನು ಮ್, ನಡೆಸಲಾಯಿತು. ತಪಾಸಣೆಗೆ ಕಣ್ಣಿನ ಬಗ್ಗೆ ಅರಿವು ಮಾಹಿತಿ ಕೂಡ ನೀಡಲಾಯಿತು. ನೂರಾರು ದೇವದಾಸಿಯರು ಈ ಒಂದು ನೇತ್ರ ತಪಾಸಣೆಯಲ್ಲಿ ಪಾಲ್ಗೊಂಡಿದ್ದರು. ಡಾಕ್ಟರ್ ಸೀತವ್ವ ಜೋಡಟ್ಟಿ, ಪದ್ಮಶ್ರೀ ಪುರಸ್ಕಾರ ಪುರಸ್ಕೃತರು, ಇವರಿಗೆ ನೇತ್ರ ತಪಾಸಣೆ ಮಾಡಿ ಈ ಒಂದು ನೇತ್ರ ತಪಾಸಣೆ ಶಿಬಿರದಲ್ಲಿ ಅವರು ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು. ಇವರಿಗೆ ಮುರುಗುಡೆ ಮೆಮೋರಿಯಲ್ ಎಂ ಎಂ ಜೋಶಿ ನೇತ್ರ ವಿಜ್ಞಾನ ಸಂಸ್ಥೆ ವತಿಯಿಂದ ಇಂದು ಸತ್ಕಾರ ಮಾಡಲಾಯಿತು. ಇದು ಪ್ರಪ್ರಥಮ ಬಾರಿಗೆ ದೇವದಾಸಿಯರಿಗೆ ಗುರುತಿಸಿ ಉಚಿತ ಕಣ್ಣಿನ ತಪಾಸಣೆ ಮಾಡಲಾಯಿತು. ದೇವದಾಸಿಯರು, ಆಸ್ಪತ್ರೆಯ ಸಿಬ್ಬಂದಿಯವರು ಉಪಸ್ಥಿತರಿದ್ದರು. TEJ PRABHU NEWS, Sankeshwar.
ಈಗ ಇಷ್ಟು ನಮ್ಗೆಲ್ಲ ಒಂದ್ ಹೆಲ್ಪ್ ಮಾಡತ್ತಾರ ಅಂತಂದ್ರ ಅವ್ರಿಗೆ ನಾವು thanks ಹೇಳ್ಬೇಕು. ಅವ್ರದ್ದು ಹೆಸರು ಯಾವತ್ತೂ ನಮ್ದ ಇಡೀ ನಮ್ದು ಜಗತ್ತ ಮುಳುಗೋವರೆಗೆ ಇರ್ಬೇಕು ಅಂತ ನಾ ಹಾರೈಸ್ತೇನೆ. ನೋಡ್ರಿ, ಈಗ ನಾವು ಕಣ್ಣಿದ್ರ ಮಾತ್ರ ನಾವು ಜಗತ್ತ ನೋಡ್ಬೋದು. ಕಾಲ ಕೈ ಇಲ್ಲ ಅಂದ್ರೆ ಹಂಗ ಎಳ್ಕೊತ ಹೋಗ್ತೇವು, ಬೇಡ್ತೇವು, ತಿಂತೇವು. ಆದ್ರ ಕಣ್ಣ ಇಲ್ಲ ಅಂದ್ರೆ ಏನ್ ಮಾಡಕ್ ಆಗ್ತೈತಿ? ಏನು ಮಾಡಕ್ ಆಗಿಲ್ಲ. ಅದಕ್ಕಾಗಿ ಅವ್ರಿಗೆ ನಾವು ಎಷ್ಟ್ thanks ಹೇಳಿದ್ರು ಸಾಕಂಗಿಲ್ಲ. ಇನ್ನೊಂದು ಏನ್ ಹೇಳಿದ್ರ ಅಂದ್ರೆ, ಒಂದು ಏಳು ಎಂಟು ವರ್ಷದಿಂದ ನಮ್ದು ಹೆಲ್ತ್ ಕ್ಯಾಂಪ್ ಮಾಡಕ್ ಆಗ್ತಾ ಆಗಾಕತ್ತಿಲ್ಲ. ಆದ್ರೂ ಒಂದ್ ಒಂದ್ ವರ್ಷ ಯಾರಿಗೂ ಮಾರ್ಗದರ್ಶನ ಕೊಡಂಗಿಲ್ಲ, ಕರ್ಕೊಂಡ್ ಬರ್ರಿ. ಮತ್ ಸರ್ ಹೇಳಿದ್ರ ಕಣ್ಣದಾನ ಆ, ಬಹಳ ಪುಣ್ಯದ ಕೆಲಸ ಆತ ನನ್ ಕೇಸಿಂದ. ನಿಜವಾಗಿ ಸರ್ ಹೇಳುವಾಗ ನಾನು ಹೆಸರು ಕೊಟ್ಟು ಹೋಗ್ಬೇಕು ಅಂತ ಹಿಂಗ ನಾನು ಇಷ್ಟ. ಯಾಕ್ ನೋಡ್ರಿ, ಈಗ ಇವ್ರ ಕಾಶಿಯವಾಗ್ಲಿ ಇವ್ರಾಗ್ಲಿ ಕಣ್ಣ ಇಲ್ಲ ಅಂತಂದ್ರೆ ಏನು ಮಾಡಕ್ಕಾಗಿಲ್ಲ. ಅದ ನಾವ್ ಮಣ್ಣಿಗೆ ಮಣ್ಣು ಆಗಿ ಹೋಗಿತ್ತನೋ ಅದು ನಾವ್ ಕಣ್ಣು ದಾನ ಮಾಡ್ರ ಒಂದ್ ಸ್ವಲ್ಪ ದಿವ್ಸ ಅವ್ರ ಬೇರೆ ಬೇರೆ ಜಗತ್ತನ್ನ ನೋಡ್ತಾರ, ಹೌದನಿಲ್ರಿ? ಅದಕ್ಕಾಗಿ ನ- ನಾನು ಹೇಳ್ತೇನು, ಆಜು ಬಾಜುಕಾಗ್ಲಿ ಯಾರೋ ತಿಳ್ಕೊಂಡ್ರು ನೀವು ಹಿಂಗ ಆಗ್ತೈತಿ ಅಂತ ಸರ್ ಹೆಂಗ ತಿಳುವಳಿಕೆ ಹೇಳಿದ್ರಲ್ಲ, ಆ ತರ ನಮ್ ಜನರಿಗೆ ತಿಳುವಳಿಕೆ ಹೇಳಿದ್ರ ಅದ ಮಣ್ಣಾಗಿ ಹೋಗಿತ್ತನೋ ಒಬ್ರಿಗೆ ನಾವ್ ಅದು ಕೊಟ್ರ ಜಗತ್ತನ್ನ ಬೆಳಕನ್ನ ಕೊಟ್ಟಂಗ ಆಗ್ತೈತಿ. ನೀವ್ ಎಲ್ಲಾರ್ಗು ಹೇಳ್ದತ್ತಂದ್ರ ನಿಮ್ಗೆ ಕಡೆ ಎಲ್ಲ ಕೇಳ್ಕೊತೇನು. ಅದಕ್ಕ ಇವತ್ತ ನನಗ ಕರೆಸಿ ಮಾತಾಡಕ್ ಅವಕಾಶ ಮಾಡಿ ಕೊಟ್ರು. ಅದ್ ಜೊತೆಗೆ ನಂಗೆ ಸನ್ಮಾನ ಕೂಡ ಮಾಡಿದಾರು. ನಮಗ ಎಂ ಎಂ ಎಸ್ ಜೋಶಿ ಸರ್ ಇವರು ಒಂದು ಸಂಯುಕ್ತ ಆಶ್ರಯದಾಗ ನಂಗೆ ತುಂಬಾ ಒಂದು ಹೆಮ್ಮೆ ಅನ್ಸ್ತೈತಿ. ಯಾಕಂತಂದ್ರ ಹೇಳಕ್ ಆಗಂಗಿಲ್ಲ ಸರ್. ಸಾಕಷ್ಟು ನಾವು ಕೆಲಸ ಮಾಡಿದ್ವಿ ಮಾಡಿದ್ವಿ. ಆದ್ರೂ ಇದು ಒಂದು ಹೆಲ್ಪ್ ಮಾಡೋದು ಅಂದ್ರೆ ಮತ್ ನಮ್ಗೆ ಇಷ್ಟ ಸನ್ಮಾನ ಸತ್ಕಾರ ಇಷ್ಟ ಗೌರವ ಕೊಡ್ತಾರೆ ಅಂತಂದ್ರ ನಮ್ ಹೆಮ್ಮೆ ವಿಷಯ ಸರ್. ಮೊನ್ನೆನೂ ಒಬ್ರು ನಮ್ಗ ಸರ್ ಅದಾರು, ಅವ್ರಿಗೂ ಪದ್ಮಶ್ರೀ ಸಿಕ್ಕೈತಿ, ಇವತ್ತು ಬರಕ್ ಆಗಿಲ್ಲ ಅಂತಂತಾರ. ಬರ್ಬೋ ಬರ್ಬೇಕಾಗಿತ್ತು, ನಾವು ನೋಡ್ತಿದ್ವಿ ಅಂತಂದ್ರೆ ಸರ್. ಇದೇ ತರನ ಈಗ ಏನು ಕೆಲಸ ಮಾಡ್ತಾರೆ ಎಲ್ಲರಿಗೂ ಒಂದು ಬೇರೆ ಬೇರೆ ರೀತಿಯಿಂದ ಒಂದು ಅವಾರ್ಡ್ ಸಿಗ್ಲಿ, ಒಂದು ಪ್ರಶಸ್ತಿ ಸಿಗ್ಲಿ ಅಂತ ನಂದು ಆಸೆ ಸರ್. ನನಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ.